N F I R T W ಅಂತ ಒಂದು ಸಂಘಟನೆ ಇದೆ, ರಾಷ್ಟ್ರೀಯ ಸಂಘಟನೆ, National Federation of Indian Road Transport Workers ಅಂತ. ಸಾರ್ವಜನಿಕ ವಲಯದ ರಸ್ತೆ ಸಾರಿಗೆಯನ್ನು ಉಳಿಸಿ ಬೆಳೆಸಿ ಅನ್ನುವಂಥ ಒಂದು ಘೋಷಣೆನ ನಾವು ಈ ಒಂದು ಸಮ್ಮೇಳನದ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಇದು N F I R T W ಅಂತ ಒಂದು ಸಂಘಟನೆ ಇದೆ, ರಾಷ್ಟ್ರೀಯ ಸಂಘಟನೆ, National Federation of Indian Road Transport Workers ಅಂತ. ಇದು ಇಡೀ ದೇಶದ ಖಾಸಗಿ ವಲಯ ಮತ್ತು ಸಾರ್ವಜನಿಕ ವಲಯದಲ್ಲಿ ಇರ್ತಕ್ಕಂಥ ಸಾರಿಗೆ ಉದ್ದಿಮೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರ ಸಂಘಟನೆಗಳ ಒಕ್ಕೂಟ ಇದು. ಇದು ಹದಿನೇಳನೇ ಸಮ್ಮೇಳನ ಬಂದು ಎರಡು ಸಾವಿರದ ಹದಿನಾರನೇ ಇಸ್ವಿ ಅಕ್ಟೋಬರಲ್ಲಿ ಪಂಜಾಬ್ ರಾಜ್ಯದ ಮೋಗಾದಲ್ಲಾಗಿತ್ತು. ಈಗ ಹದಿನೆಂಟನೇ ಸಮ್ಮೇಳನ ಇವತ್ತು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ಸಾರಿಗೆ ನಿಗಮಗಳು, ವಿಶೇಷವಾಗಿ ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡ್ತಾ ಇರುವಂಥ ರಸ್ತೆ ಸಾರಿಗೆ ನಿಗಮಗಳು ದೇಶದಲ್ಲಿ ಐವತ್ತು ನಾಲ್ಕು ರಾಜ್ಯಗಳಲ್ಲಿ ಐವತ್ನಾಲ್ಕು ರಸ್ತೆ ಸಾರಿಗೆ ನಿಗಮಗಳಿದೆ. ನಲವತ್ತು ನಾಲ್ಕು ರಾ ನಿಗಮಗಳು ನಮ್ಮ ರಾಜ್ಯದಲ್ಲೇ ಇದೆ. ಬಟ್ ಇದು ಪ್ರಮುಖವಾಗಿ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಸರ್ಕಾರದ ನೀತಿಯಿಂದ. ಒಂದು ಕಡೆಗೆ ಅವರು ಇಡೀ ರಸ್ತೆ ಸಾರಿಗೆಯನ್ನು ಖಾಸಗಿಯವರಿಗೆ ವಹಿಸ್ಕೊಡ್ತಕ್ಕಂಥ ರೀತಿ ಒಳಗಡೆ ಹಲವಾರು ಕ್ರಮಗಳನ್ನು ಕೇಂದ್ರ ಸರ್ಕಾರ ತರ್ತಾ ಇದೆ. ಮತ್ತು ಇದರ ಜೊತೆಯಲ್ಲಿ ತಂತ್ರಜ್ಞಾನದ ಬದಲಾವಣೆ, ಪರಿಸರದ ಹೆಸರಿನಲ್ಲಿ ವಿದ್ಯುತ್ ಇದು ವಾಹನಗಳನ್ನ ತರೋದ್ರ ಮೂಲಕ ಈಗಾಗಲೇ ವಾಹನ ಉದ್ದಿಮೆಯಲ್ಲಿ ಇರ್ತಕ್ಕಂಥ ಜನ, ಅದು ಆಟೋ ಇರ್ಬೋದು, ಟ್ಯಾಕ್ಸಿ ಇರ್ಬೋದು, ಅವರೆಲ್ಲರನ್ನೂ ಕೂಡ ಯಾವುದೇ ರಿಹ್ಯಾಬಿಲಿಟೇಷನ್ ಪ್ಲಾನ್ ಇಲ್ಲದೆ ಅವರ ಒಂದು ವೆಹಿಕಲ್ಗಳನ್ನು ಡಿಸ್ಕರೇಜ್ ಮಾಡಿ ಪರಿಸರದ ಹೆಸರಿನಲ್ಲಿ ವಿದ್ಯುತ್ ವಾಹನಗಳನ್ನು ಅವ್ರು ಕೊಂಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಬಟ್ ವಿದ್ಯುತ್ ವಾಹನನ ಓಡಿಸ್ಬೇಕು ಅನ್ನೋ ರೀತಿಯಲ್ಲಿ ಒಂದು ರೀತಿಯ ರಿಸ್ಟ್ರಿಕ್ಷನನ್ನು ನಿಧಾನವಾಗಿ ತರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸರ್ಕಾರದ ಒಂದು ಉದ್ದೇಶ ಏನು ಅಂದರೆ, ಇಡೀ ರಸ್ತೆ ಸಾರಿಗೆ ಉದ್ದಿಮೆಯನ್ನು ಒಂದು ಖಾಸಗಿಯವ್ರ ಕೈಗೆ ಕೊಡಬೇಕು ಅನ್ನುವಂಥದ್ದು. ಹಲವಾರು ಪ್ರಯತ್ನಗಳು ಹಿಂದೆ ಆಗಿದೆ. ಉದಾಹರಣೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ರೋಡ್ ಸೇಫ್ಟಿ ಬಿಲ್ ಅಂತ ಹೇಳಿ ಒಂದು ಮಸೂದೆಯನ್ನು ತಂದರು. ಇಡೀ ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡುವಂಥ, ಸಾರಿಗೆ ವಲಯದಲ್ಲಿ ಕೆಲಸ ಮಾಡುವಂಥ ನೌಕರರು ಅದರ ವಿರುದ್ಧ ತಿರುಗಿ ಬಿದ್ದು ಅದನ್ನು ಹಿಮ್ಮೆಟ್ಟಿಸಿದರು. ಅದರ ಪ್ರಕಾರ ಇವತ್ತು ಏನು ಇದಕ್ಕೆ ಪರ್ಮಿಟ್ಗಳನ್ನು ಕೊಡ್ತಾರೆ, ಆ ಪರ್ಮಿಟ್ಗಳನ್ನು ಕೂಡ ಹರಾಜಿನಲ್ಲಿ ಭಾಗವಹಿಸುವಂಥ ಒಂದು ಪರಿಸ್ಥಿತಿಯನ್ನು ರಸ್ತೆ ಸಾರಿಗೆ ನಿಗಮಗಳಿಗೆ ತಗೊಂಡು ಬಂದರು. ಈ ರೀತಿ ಒಂದು ಒಂದು ಬಸ್ ಕೂಡ ಇಲ್ಲದೇ ಇರೋ ಒಂದು ಸಾರಿಗೆ ಉದ್ದಿಮೆನ ನಡೆಸುವಂಥ ಒಂದು ವ್ಯವಸ್ಥೆ, ರೂಮ್ಗಳೇ ಇಲ್ಲದೆ ಓಲಾ ಇದು ಏನು ಇದ್ರ ಬಸ್ಗಳನ್ನು ನಡೆಸುವಂಥವ್ರು, ಟ್ಯಾಕ್ಸಿನೇ ಇಲ್ಲದೆ ಓಲಾ ಕಂಪ್ನಿ, ಊಬರ್ ಕಂಪ್ನಿ ಈ ಸರ್ವಿಸ್ ಕೊಡುವಂಥದ್ದು, ಈ ರೀತಿಯ ಬಿಸ್ನೆಸ್ ಮಾಡಲ್ ಬಂದ ಮೇಲೆ ಇಡೀ ರಸ್ತೆ ಸಾರಿಗೆಯನ್ನು ಇದೇ ರೀತಿಯಲ್ಲಿ ನಡೆಸುವಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರಗಳು ಹೋಗ್ತಾ ಇದ್ದಾವೆ. ಇದರ ವಿರುದ್ಧ ಒಂದು ಕಾರ್ಯಕ್ರಮ ರೂಪಿಸಬೇಕಾದಂಥ ಒಂದು ಅವಶ್ಯಕತೆ ಇದೆ. ಇದರ ಬಗ್ಗೆ ರಾಷ್ಟ್ರೀಯ ಹೋರಾಟಗಳನ್ನ ನಡೆಸಬೇಕಾದಂಥ ಅವಶ್ಯಕತೆಗಳಿದೆ. ಆ್ಯಂಡ್ ಮುಖ್ಯವಾಗಿ ಈ ನಮ್ಮ ಹದಿನೆಂಟನೇ ಸಮ್ಮೇಳನದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಒಂದು ಘೋಷಣೆ ಏನು, ಸಾರ್ವಜನಿಕ ವಲಯದ ರಸ್ತೆ ಸಾರಿಗೆಯನ್ನು ಉಳಿಸಿ ಬೆಳೆಸಿ ಅನ್ನುವಂಥ ಒಂದು ಘೋಷಣೆನ ನಾವು ಈ ಒಂದು ಸಮ್ಮೇಳನದ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಕರ್ನಾಟಕದ ಅನುಭವವನ್ನು ನಾವು ಹಂಚ್ಕೊಳ್ಳೋದಾದರೆ, ಶಕ್ತಿ ಯೋಜನೆ ಬಂದ ಮೇಲೆ ನಮ್ಮ ರಾಜ್ಯದಲ್ಲಿ ಸಾರಿಗೆ ನೌ ಇದಕ್ಕೆ ನಿಗಮಗಳ ಬಸ್ಸುಗಳಲ್ಲಿ ಸ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲೂ ವಿಶೇಷವಾಗಿ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ಇದರಿಂದ ಸರ್ಕಾರನೇ ನೇರವಾಗಿ ಈ ಮಹಿಳಾ ಪ್ರಯಾಣಿಕರ ಪರವಾಗಿ ಟಿಕೆಟ್ನ ದರವನ್ನು, ಟಿಕೆಟ್ ಹಣವನ್ನು ಸಾರಿಗೆ ನಿಗಮಗಳಿಗೆ ಕೊಡೋದ್ರಿಂದ ರೆವಿನ್ಯೂ ಸಮಸ್ಯೆಯೂ ಬರ್ತಾ ಇಲ್ಲ. ಹಾಗಾಗಿ ಖಾಸಗೀಕರಣದ ಭಯ ಕಡಿಮೆ ಆಗಿದೆ ನಮ್ಮ ರಾಜ್ಯದಲ್ಲಿ. ಉದ್ಯೋಗಗಳ ಅವಕಾಶ ಹೆಚ್ಚು ಸೃಷ್ಟಿಯಾಗಿದೆ. ಹೆಚ್ಚು ಬಸ್ಗಳು ಖರೀದಿ ಮಾಡ್ತಾ ಇದ್ದಾರೆ. ಸುಮಾರು ಹದಿಮೂರು ಸಾವಿರ ಜನನ್ನ ಇಲ್ಲಿ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. ನಾಲ್ಕು ಸಾವಿರ ಬಸ್ಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಸೊ ಇದೇ ಮಾದರಿಯನ್ನು ದೇಶದ ಇತರ ಸಾರ್ವಜನಿಕ ವಲಯದ ಸಾರಿಗೆ ನಿಗಮಗಳಿಗೂ ಕೂಡ ವಿಸ್ತರಣೆ ಮಾಡಬೇಕು ಅನ್ನೋದು ಈ ಸಮ್ಮೇಳನದ ಮೂಲಕ ನಾವು ಕೊಡ್ತಾ ಇರುವಂಥ ಒಂದು ಕರೆ. ಕೇಂದ್ರ ಸರ್ಕಾರ ಈ ಒಂದು ಸಾರಿಗೆ ಉದ್ದಿಮೆಯನ್ನು ಖಾಸಗಿ ವಲಯಕ್ಕೆ ವಹಿಸಿಕೊಡುವಂಥ ಹಲವಾರು ಕ್ರಮಗಳನ್ನು ವಿರೋಧ ಮಾಡಿ ನಾವು ಬೀದಿ ಬೀದಿಯಲ್ಲೂ ಕೂಡ ಚಳವಳಿ ಮಾಡುವಂಥ ಒಂದು ಪ್ರಶ್ನೆ. ಯಾಕೆಂದರೆ ಇವತ್ತು ಸಾರಿಗೆ ಅನ್ನೋದು ಜನಸಾಮಾನ್ಯರ ಒಂದು ಮೂಲಭೂತ ಹಕ್ಕಾಗಬೇಕು ಅಂತ, right to transport is right to fundamental right ಆಗಬೇಕು ಅನ್ನುವಂಥ ಒಂದು ಮಟ್ಟಕ್ಕೆ ಈ ಒಂದು ಚಿಂತನೆಯನ್ನು ತೆಗೆದುಕೊಂಡು ಹೋಗುವಂಥ ಒಂದು ಸಮ್ಮೇಳನ ಇದು. ಈ ಸಮ್ಮೇಳನ ಇವತ್ತು ನಾಳೆ ಬೆಂಗಳೂರಲ್ಲಿ ನಡೀತಾ ಇದೆ. ನಿನ್ನೆ ಫ್ರೀಡಂ ಪಾರ್ಕಲ್ಲಿ ಇದರದ್ದು ಬಹಿರಂಗ ಅಧಿವೇಶನ ಆಯಿತು. ನಮ್ಮ ರಾಜ್ಯ ಸರ್ ರಾಜ್ಯದ ಸಾರಿಗೆ ಸಚಿವರಾದ ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ಈ ಒಂದು ಬಹಿರಂಗ ಅಧಿವೇಶನ ಉದ್ಘಾಟನೆ ಮಾಡಿದರು. ಇವತ್ತು ಮತ್ತು ನಾಳೆ ಪ್ರತಿನಿಧಿ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಸಂಘಟನೆಗಳು ಹದಿನೇಳು ರಾಜ್ಯಗಳಿಂದ ಬಂದಿದ್ದಾವೆ. ಅದು ಎರಡು ಪುದುಚೇರಿ ಮತ್ತು ಚಂಡೀಗಢ ಎರಡು ಕೇಂದ್ರಾಡಳಿತ ಪ್ರದೇಶಗಳು ಸೇರಿದ ಹಾಗೆ ಜಮ್ಮು ಕಾಶ್ಮೀರದಿಂದ ಕೇರಳದವರೆಗೂ, ನಮಗಿಲ್ಲಿ ರಾಜಸ್ಥಾನದಿಂದ ಅಸ್ಸಾಂವರೆಗೂ ಸುಮಾರು ಹದಿನೇಳು ರಾಜ್ಯಗಳ ನಲವತ್ತು ಸಂಘಟನೆಗಳು, ರಾಜ್ಯ ಸರ್ಕಾರಿ ಸ್ವಾಮ್ಯದ ನಿಗಮಗಳು ಮತ್ತು ಆಟೋ ಡ್ರೈವರ್ಗಳು ಮತ್ತು ಗೂಡ್ಸ್ ಗಾಡಿ ಡ್ರೈವರ್ಗಳು, ಟ್ರಕ್ ಡ್ರೈವರ್ಗಳ ಸಂಘಟನೆ ಎಲ್ಲವೂ ಸಹ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾವೆ. ಒಟ್ಟಾರೆಯಾಗಿ ಇಡೀ ದೇಶದ ರಸ್ತೆ ಸಾರಿಗೆ, ಅದು ಪ್ಯಾಸೆಂಜರ್ ಗೂಡ್ಸ್ ಇರ್ಬೋದು, ಇದು ಇರ್ಬೋದು, ಗೂಡ್ಸ್ ಕ್ಯಾರಿಯಿಂಗ್ ವೆಹಿಕಲ್ಸ್ ಇರ್ಬೋದು, ಎಲ್ಲ ಸಂಘಟನೆಗಳ ಒಂದು ಮಹಾಸಮ್ಮೇಳನ ಇವತ್ತು ನಮ್ಮ ಬೆಂಗಳೂರಲ್ಲಿ ನಡೀತಾ ಇದೆ. ಇವತ್ತು K S R T C staff and workers ಫೆಡರೇಷನ್ನು ಇದರ ಹೋಸ್ಟ್ ಸಂಘಟನೆಯಾಗಿ ಇದನ್ನು ಆರ್ಗನೈಸ್ ಮಾಡಿದೆ.